ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಡೊನಾಲ್ಡ್ ಟ್ರಂಪ್ ಅವ್ರದ್ದು tariff ಹಚ್ಚರನ್ನು U S the global rating ಫರ್ಮ್ಗಳು ಇಂಡಿಯಾ ಮ್ಯಾಗ ಬೈ ರೇಟಿಂಗನ್ನು ಕೊಡತ್ತವ. ಅದೇ ಥರ ಇವತ್ತು ಒಂದು ಕಂಪ್ನಿ ಕೊಟ್ಟೈತ್ರಿ ಅಣ್ಣ, ನಾ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋನು. ಮತ್ತು ವೀಕ್ಷಕರೇ, ಇದು ಗ್ಲೋಬಲ್ ಇವು ಏನು ರೇಟಿಂಗ್ ಕಂಪ್ನಿಗಳು ಇದಾವೆ, ಇವ ಪಾಸಿಟಿವ್ ರೇಟಿಂಗ್ ಕೊಟ್ರೆ ಮಾರ್ಕೆಟ್ಗೆ ಯಾವ ಥರ ಪರಿಣಾಮ ಬೀಳ್ತೈತೆ ಅಂತ ತಿಳ್ಕೊಳ್ಳೋನು. ಮತ್ತೊಂದು ಏನಂತಂದ್ರೆ, ಅದೇನು ನಾ ಗ್ಲೋಬಲ್ ರೇಟಿಂಗ್ ಫರ್ಮ್ ಅನ್ನತೇನಿಲ್ಲ ರೀ, ಅದ tariff ಬಗ್ಗೆ ಏನು ಹೇಳೈತಿ, ಡೊನಾಲ್ಡ್ ಟ್ರಂಪ್ ಅವ್ರ tariff ಬಗ್ಗೆ ಏನು ಹೇಳೈತೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರು, ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ಫಸ್ಟ್ ನಾವು ಇವತ್ತು market ಯಾವ ಥರ ಇತ್ತಂತ ತಿಳ್ಕೊಳ್ಳೋನು. ನೋಡ್ಬೋದಾ, ಇವತ್ತು market ಆಲ್ಮೋಸ್ಟ್ ಫ್ಲ್ಯಾಟ್ ಐತೆ ಅನ್ಬೋದ. sensex ನೋಡ್ಬೋದು ನೀವು, ಬರೀ ಐವತ್ತೇಳು ಪಾಯಿಂಟ್ ಏರೈತ್ರಿ. nifty ನೋಡ್ಬೋದ ಹನ್ನೊಂದು ಪಾಯಿಂಟ್ ಒಂಬತ್ತು ಐದು, ಮತ್ತು bank nifty ನೋಡ್ಬೋದು ನೀವು zero point two nine percentage ಅಥವಾ ಒನ್ನೂರ ಅರವತ್ತು ಪಾಯಿಂಟ್ ಏರೈತೆ ಅಂತ ನಾವು ಅನ್ಬೋದು. ಮೂರು ಇಂಡೆಕ್ಸ್ ವೀಕ್ಷಕರೇ ಇವತ್ತೂ ಫ್ಲ್ಯಾಟ್ ಇದ್ದು ಭಾಳ ದಿನ ಆತ ಶಾಂತ ಇದಾವ್ರಿ ನಮ್ಮ stock market. ಬೆಳಾಕ್ರೆ ಆಗವತ್ತ, ಯಾಕಂತಂದ್ರೆ ಕೆಟ್ಟ ನ್ಯೂಸ್ ಬರತ್ತವ, ಆದ್ರೂ ಬೆಳಕಾವತ್ತ. ಯಾಕಂತಂದ್ರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ದಿಂದ ವೀಕ್ಷಕರೇ ಮಾರ್ಕೆಟ್ಗೆ ಕೆಟ್ಟೈತಿ, ಇಂಟರ್ನಲ್ ಫ್ಯಾಕ್ಟರ್ಸ್ ಎಲ್ಲ ಚಲೋ ಇದಾವ, ಅದ ಕಾರಣ ಬೆಳಕೂ ಆಗವತ್ತ. ಮತ್ತು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಭಾಳ ಕೆಟ್ಟಿರೋ ಕಾರಣ ಮಾರ್ಕೆಟ್ಗೆ ಏರಾಕನು ಅವತ್ತ. ಅದ ಕಾರಣ market ಈ ಥರ ಒಂದು ರೇಂಜ್ನಾಗ ಸಿಕ್ಕೊಂದೈತಂತ ನಾವು ಅನ್ಬೋದ. ಬಟ್ ಮೇನ್ ಏನಂತಂದ್ರೆ ಇವತ್ತನ ಗ್ಲೋಬಲ್ ರೇಟಿಂಗ್ ಫರ್ಮ್ ಆದ S N P Global S N P Global ಇದು ವೀಕ್ಷಕರೇ ಒಂದು ಇಂಟರ್ನ್ಯಾಷನಲ್ ರೇಟಿಂಗ್ ಫರ್ಮ. ಭಾಳ ದೇಶದ್ದು ಭಾಳ ಎಲ್ಲ ಕಂಪ್ನಿಗಳ ಮ್ಯಾಗ ರೇಟಿಂಗ್ ಕೊಡ್ತೈತಿ. ಅದ ನಮ್ಮ ದೇಶ stock market ಮ್ಯಾಗ ಪಾಸಿಟಿವ್ ರೇಟಿಂಗನ್ನು ಕೊಟ್ಟೈತಿ. ಮೊದಲು ನೋಡ್ಬೋದು ವೀಕ್ಷಕರೇ, ಇವ್ರ ಬಿ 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 ಮೂರು ಸಲ ಬಿ ಮತ್ತು ಮೈನಸ್ ಕೊಟ್ಟಿತ್ತು ರೇಟಿಂಗ. ಈ ಸಲ ಮೈನಸ್ ತೆಗೆದು ಬರೀ ಬಿ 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 ಕೊಟ್ಟೈತ್ರಿ. ಇದು ಪಾಸಿಟಿವ್ ಆಗ್ತೈತ್ರಿ ರೇಟಿಂಗ್ ವೀಕ್ಷಕರೇ ಚೇಂಜ್ ಮಾಡಿದ್ರಿಂದ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್. ಈ ಥರ ಗ್ಲೋಬಲ್ ರೇಟಿಂಗ್ ಫರ್ಮ್ಗಳು ಏನ್ರಿ ವೀಕ್ಷಕರೇ ನಮ್ಮ ದೇಶ stock market ಮ್ಯಾಗ ಪಾಸಿಟಿವ್ ಆತಂತಂದ್ರೆ ಎಫ್ ಐಸ್ ಇಂಟ್ರೆಸ್ಟ್ ತೋರಿಸ್ತಾರೆ. ಯಾಕಂತಂದ್ರೆ ಇವ್ರು ಮೇನ್ ಎಲ್ಲ ಎಸ್ ಎನ್ ಪಿ ಗ್ಲೋಬಲ್ ಇವರೆಲ್ಲ ಎಫ್ ಐಸ್ಗಳು ಇರ್ತಾರೆ. ಅದ ಕಾರಣ ಎಫ್ ಐಸ್ ನಮ್ಮ ದೇಶನ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವರು ಹಲವಾರು ಕ್ಲೈಂಟ್ಸ್ ಇರ್ತಾರೆ, ಅವರು ವೀಕ್ಷಕರೇ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಮತ್ತು ರಿಟೇಲ್ ಇನ್ವೆಸ್ಟರನ್ನು ಇವೆಲ್ಲ ನ್ಯೂಸನ್ನು ಕೇಳಿ ನಮ್ಮ ದೇಶ stock market ಪಾಸಿಟಿವ್ ಐತಪ್ಪ, ಯಾಕಂತಂದ್ರೆ ಅಂಥ ದೊಡ್ಡ ಗ್ಲೋಬಲ್ ಫರ್ಮ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ರೇಟಿಂಗ್ ಕೊಡತೈತಿ, ಚಲೋ ರೇಟಿಂಗ್ ಕೊಟ್ಟೈತಿ ಅಂತಂದ್ರೆ ನಮ್ಮ market ಏರ್ಬೋದು ಅಂತ ಅವರು ಹೂಡಿಕೆ ಮಾಡ್ತಾರೆ. ಅದ ಕಾರಣ ಈ ಥರ ಯಾವುದೇ ಒಂದು ಕಂಪ್ನಿ ಈ ಥರ ಚಲೋ ರೇಟಿಂಗ್ ಕೊಟ್ರೆ ಭಾಳ ಜನ ಆ ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡೋದ್ರಿಂದ ಆ market ಇರೋ ಸಂಭಾವನೆ ಭಾಳ ಹೆಚ್ಚಾಗ್ತೈತಿ. ಇದ ವೀಕ್ಷಕರೇ ಮೇನ ಪೆಟ್ಟು ಬೀಳ್ತೈತಿ ಇಂಥ ರೇಟಿಂಗ್ ಫರ್ಮ್ಗಳು ಏನ್ರೆ ಪಾಸಿಟಿವ್ ರೇಟಿಂಗ್ ಕೊಟ್ಟು ಅಥವಾ ನೆಗೆಟಿವ್ ರೇಟಿಂಗ್ ಕೊಟ್ಟು ಅಂದ್ರೆ. ಈಗೇನು ಮಾಡೋಣ ಅಂತಂದ್ರೆ ವೀಕ್ಷಕರೇ, ಇದೇನು ಎಸ್ ಎನ್ ಪಿ ಗ್ಲೋಬಲ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಯಾಕೆ ಆಗೈತೆ ಅಂತ ಅದ್ರ ಬಗ್ಗೆ ಏನೇನು ಹೇಳ್ತಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇದ ಮೇನ್ ಏನು ಹೇಳ್ತಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಅಥವಾ ನಮ್ಮ ದೇಶದ ಎಕನಾಮಿನಾಗ ವೀಕ್ಷಕರೇ ಗ್ರೋತ್ ಭಾಳ ಐತಿ. ಗ್ರೋತ್ ಭಾಳ ಇರೋ ಕಾರಣ ಇಂಥ ದೊಡ್ಡ ಮಾರ್ಕೆಟ್ನಾಗ ಇಷ್ಟು ಗ್ರೋತ್ ಇರೋ ಕಾರಣ ಇಂಥ ಮಾರ್ಕೆಟಿಗೆ ತಡ್ಯಾಕ ಸಾಧ್ಯ ಇಲ್ಲ. ನಾನು ಈ market ಮುಂದೆ ಪಾಸಿಟಿವ್ ರಿಟರ್ನ್ ಇನ್ವೆಸ್ಟರ್ಸಿಗೆ ಕೊಡ್ಬೋದಂತ ಈ ಗ್ಲೋಬಲ್ ರೇಟಿಂಗ್ ಫರ್ಮ್ ಆದ ವೀಕ್ಷಕರೇ ಎಸ್ ಎನ್ ಪಿ ಗ್ಲೋಬಲ್ ಅವರು ಹೇಳ್ಯಾರಂತ ನಾವು ಅನ್ಬೋದು. ಎರಡನೇದು ಏನಂತಂದ್ರೆ ಡೊಮೆಸ್ಟಿಕ್ ವೀಕ್ಷಕರೇ ಏನು ಗ್ರೋತ್ ಐತಿ ಅದು ಭಾಳ ಐತಿ.
ಈ ಡೊನಾಲ್ಡ್ ಟ್ರಂಪ್ ಅವ್ರು tariff ಹಚ್ಚಲಿ ಏನ್ರಿ ಹಚ್ಚಲಿ, ಬಟ್ ಡೊಮೆಸ್ಟಿಕ್ ಅಥವಾ ನಮ್ಮ ದೇಶನಾಗನ ಭಾಳ ವೀಕ್ಷಕರ ಬೇಡಿಕೆ ಐತಿ. ಭಾಳ ಬೇಡಿಕೆ ಇರೋ ಕಾರಣ ಡೊಮೆಸ್ಟಿಕ್ ಬೇಡಿಕೆನ ಭಾಳ ಐತಿ. ಅದೇ ಏನ್ರಿ ನಮ್ಮ ಕಂಪ್ನಿಗಳ ವೀಕ್ಷಕರು ಏನ್ರಿ ಫುಲ್ಫಿಲ್ ಮಾಡಿದ್ದು ಅಂತಂದ್ರೆ ರಗಡ್ ಪ್ರಾಫಿಟನ್ನ ಗಳಿಸ್ಬೋದು. ಅದು ಬಿಟ್ಟು tariff ಗಿರಿಫ್ ಅಂತ ಯು ಎಸ್ ಗಿವ್ ಎಸ್ನಾಗ ಹೋಗೋದ್ರ ಬಗ್ಗೆ ಏನು ಹೆಚ್ಚು ಯೋಚನೆ ಮಾಡೋದ್ಕಿಂತ ನಮ್ಮ ದೇಶನಾಗನ ಏನು ಬೇಡಿಕೆ ಐತಿ ಅದನ್ನು ಏನ್ರಿ ನಾವು ಫುಲ್ಫಿಲ್ ಮಾಡ್ರೆ ನಮ್ಮ ದೇಶದ ಕಂಪ್ನಿಗಳ್ಗೆ ಅಥವಾ ನಮ್ಮ ದೇಶದ ಎಕನಾಮಿ ಇನ್ನೂ ಗ್ರೋತ್ ಆಗ್ಬೋದು. ಅದ ಕಾರಣ ಏನು ಡೊಮೆಸ್ಟಿಕ್ ಗ್ರೋತ್ ಭಾಳ ಐತಿ, ಅದ ಕಾರಣ ಇವ್ರು ಯಾರು ಮ್ಯಾಗೂ ನಿರ್ಭರ ಇಲ್ಲ, ಇವ್ರ ತಮ್ಮ ದೇಶನ ಮತ್ತೊಂದಿಷ್ಟು ಬೆಳೆಸ್ಬೋದು ಅಂತ ಎಸ್ ಆ್ಯಂಡ್ ಪಿ ಗ್ಲೋಬಲ್ ಅವರ ಹೇಳ್ಯಾರ. ಇದು ಪಾಸಿಟಿವ್ ಆಗ್ತೈತ್ರಿ. ಎರಡನೇದು ಏನು ಹೇಳಿರಂತಂದ್ರೆ ಸರ್ಕಾರದ ಫೋಕಸ್ ಭಾಳ ಇನ್ಫ್ರಾಸ್ಟ್ರಕ್ಚರ್ ಮ್ಯಾಗೈತಿ. ಇನ್ಫ್ರಾಸ್ಟ್ರಕ್ಚರ್ ಯಾವುದು ದೇಶದ ವೀಕ್ಷಕರೇ ಡೆವಲಪ್ ಆತಂತಂದ್ರೆ ಆ ದೇಶ ಸಹಜವಾಗಿ ಗ್ರೋತ್ ಆಗೇ ಆಗ್ತೈತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಬೆಳೀತಂತಂದ್ರೆ ಬೇರೆ ಜನ ಇಂಡಿಯಾನಾಗ ಬಂದು ವಾಸವನ್ನು ಮಾಡ್ಬೇಕಂತ ಯೋಚನೆ ಪಡ್ತಾರೆ. ಅದ ಕಾರಣ ಫಾರಿನ್ದು ರೊಕ್ಕ ಇಂಡಿಯಾಗ ಬರ್ತಾವ್ರಿ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಚಲೋ ಆತಂತಂದ್ರೆ ಏನು ಟ್ರಾನ್ಸ್ಪೋರ್ಟೇಷನ್ ಒಂದೆರಡು ದಿನ ಹತ್ತತಿತ್ತ ಅದು ಒಂದು ದಿನದ್ನಾಗನ ಆಗ್ತೈತಿ. ಅನಾನ ವೀಕ್ಷಕರೇ ಭಾಳ ಲಘು ಲಘು ಟರ್ನ್ ಓವರ್ ಸ್ಟಾರ್ಟ್ ಆಗ್ತೈತಿ, ರೊಕ್ಕ ಅದ್ರಲ್ಲಿ ಹೆಚ್ಚು ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದ ಕಾರಣ ಸರ್ಕಾರದ ಅಥವಾ ಗೌರ್ಮೆಂಟದ ಫೋಕಸ್ ಇನ್ಫ್ರಾಸ್ಟ್ರಕ್ಚರ್ ಮ್ಯಾಗ ಇರೋ ಕಾರಣನೂ ನಾವು ಭಾರತದ stock market ಮ್ಯಾಗ ಪಾಸಿಟಿವ್ ಇದೇವಂತ ಎಸ್ ಆ್ಯಂಡ್ ಪಿ ಗ್ಲೋಬಲ್ ಅವರ ಹೇಳಿದಾರ. ಮತ್ತು ವೀಕ್ಷಕರೇ ನಾಲ್ಕನೇ ಪಾಯಿಂಟ್ ಏನು ಹೇಳಿರಂತಂದ್ರೆ ಸರ್ಕಾರದ ಮೇನ್ ಏನು ವೀಕ್ಷಕರೇ ಪಾಲಿಸಿಗಳಿದಾವ, ಅವು ಪಾಲಿಸಿಗಳು ಭಾಳ ಚಲೋ ಇದಾವ. ಆ ಪಾಲಿಸಿದಿಂದ ಭಾರತದ ಇನ್ಫ್ಲೇಷನ್ ಭಾಳ ಕಂಟ್ರೋಲ್ನಾಗ ಐತಿ. ಮೊನ್ನೆನ ವೀಕ್ಷಕರೇ ಇನ್ಫ್ಲೇಷನ್ ಬಂತ ಭಾಳ ಅನುಮಾನಕ್ಕಿಂತ ಭಾಳ ಕಡಿಮೆ ಬಂದೈತಿ, ಅದು ಪಾಸಿಟಿವ್ ಆತ್ರಿ. ಅದ ಕಾರಣ ಇನ್ಫ್ಲೇಷನ್ನು ಕಂಟ್ರೋಲ್ನಾಗ ಐತಿ ಭಾರತದ. ಮತ್ತೊಂದು ಏನಂತಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ನಾಗ ಇರೋ ಕಾರಣ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡತ್ತಾರ. ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡತ್ತಾರ, ಇನ್ಫ್ಲೇಷನ್ ಕಂಟ್ರೋಲ್ನಾಗ ಐತೆ ಅಂತಂದ್ರೆ ಸಹಜವಾಗಿ ಭಾರತದ ಗ್ರೋತ್ ಆಗೇ ಆಗ್ತೈತಿ. ಅದ ಕಾರಣನೂ ನಾವು ಭಾರತ ಮ್ಯಾಗ ಪಾಸಿಟಿವ್ ಇದೇವಂತ ಎಸ್ ಆ್ಯಂಡ್ ಪಿ ಗ್ಲೋಬಲ್ ಅವ್ರ ವೀಕ್ಷಕರೇ ಇದೇನು ಕಂಪ್ನಿ ಐತಿ ರೇಟಿಂಗ್ ಕಂಪ್ನಿ ಅವರ ಪಾಸಿಟಿವ್ ಆಗ್ಯಾರಂತ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರೆ ಲಾಸ್ಟಿಗೆ ಏನು ಹೇಳಿರಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು tariff ಬಗ್ಗೆ. ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರ ಭಾರತ ಮ್ಯಾಗ ಫಸ್ಟ್ ಇಪ್ಪತ್ತೈದು ಪರ್ಸೆಂಟೇಜ್ tariff ಹಚ್ಚಿರ, ಆಮ್ಯಾಗ ರಷ್ಯಾದಿಂದ ಆಯಿಲ್ ತೊಗೊಳೋದು ಬಂದ್ ಮಾಡ್ರಿ ಅಂತಂದ್ರೆ ಬಟ್ ಭಾರತ ಕೇಳಿಲ್ಲ ನಾವು ತೊಗೊಳೋರ ಅಂದ್ರೆ ಅದ ಕಾರಣ ಅಡಿಷ್ನಲ್ ಮತ್ತು ಇಪ್ಪತ್ತೈದು ಪರ್ಸೆಂಟೇಜ್ tariff ಡೊನಾಲ್ಡ್ ಟ್ರಂಪ್ ಅವರ ಭಾರತ ಮ್ಯಾಗ ಹಚ್ಚಿರ ಅಂತಂದ್ರೆ ವೀಕ್ಷಕರೇ ಟೋಟಲ್ ಭಾರತ್ ಮ್ಯಾಗ ಐವತ್ತು percentage tariff U S A ಹಚ್ಚೈತಿ. ಅದ್ರ ಬಗ್ಗೆ ಎಸ್ ಆ್ಯಂಡ್ ಪಿ ಗ್ಲೋಬಲ್ ಇದೇನು ಇಂಟರ್ನ್ಯಾಷನಲ್ ಗ್ಲೋಬಲ್ ರೇಟಿಂಗ್ ಫರ್ಮ್ ಐತಿ, ಅವ್ರೇನು ಹೇಳಿರಂತಂದ್ರೆ ಭಾರತಗ ಐವತ್ತು ಪರ್ಸೆಂಟೇಜ್ ಟೆರಿಫ್ದಿಂದ ಏನೂ ಕೆಟ್ಟ ಪರಿಣಾಮ ಬೀಳಂಗಿಲ್ಲ, ಇದನ್ನು ಸಹಿಸ್ಕೋಬೋದ ಭಾರತ ಅಂತ ವೀಕ್ಷಕರೇ ಈ ಕಂಪ್ನಿದವ್ರು ಹೇಳ್ಯಾರ. ಅದ ಕಾರಣ ಇದು ಪಾಸಿಟಿವ್ ಆಗ್ತೈತಿ ಅಂತ ನನಗನ್ನಿಸ್ತೈತಿ. ಮತ್ತೊಂದೇನಂತಂದ್ರೆ ಇದು ಐವತ್ತು ಪರ್ಸೆಂಟೇಜ್ tariff ಏನೈತಿ ಅದು ಮತ್ತೆ ಕಡಿಮೆ ಆಗೋ ಸಂಭಾವನೆ ಭಾಳ ಐತಿ ಅಂತ ಮಾತುಕತೆ ನಡ್ಸಾತಾರ, ಇದು ನಡ್ಸಾತಾರ. ಬ್ರಿಕ್ಸ್ ಕಂಟ್ರಿಗಳದನ್ನು ವೀಕ್ಷಕರಿಗೆ ಕೂಡಿ ಮೀಟಿಂಗ್ ತೊಗೊಂಡು ಮತ್ತು ಯು ಎಸ್ ಮ್ಯಾಗ ಏನೇನು ಸ್ಯಾಂಕ್ಷನ್ ಹಚ್ಚೋದಂತ ಅದ್ರ ಬಗ್ಗೆನೂ ಎಲ್ಲ ಡಿಸ್ಕಸ್ ಮಾಡತ್ತಾರ. ಐವತ್ತು ಪರ್ಸೆಂಟ್ಗಿಂತ ಹೆಚ್ಚರ ಆಗಂಗಿಲ್ಲ, ಕಡಿಮೆನ ಆಗ್ಬೋದಾ. ಆದ್ರೂ ಏನಿದು ಗ್ಲೋಬಲ್ ರೇಟಿಂಗ್ ಫರ್ಮ್ ಐತಿ ಎಸ್ ಆ್ಯಂಡ್ ಪಿ ಗ್ಲೋಬಲ್, ಅವ್ರ ವೀಕ್ಷಕರು ಏನು ಹೇಳ್ರಂತಂದ್ರೆ ಇದು ಐವತ್ತು ಪರ್ಸೆಂಟೇಜ್ ಟೆರಿಫನ್ನು ಭಾರತ ಸಹಿಸ್ಕೋಬೋದು ಅಂತ ಹೇಳ. ಅದ ಕಾರಣ ಇವೆಲ್ಲ ಪಾಯಿಂಟ್ದಿಂದನ ನಮ್ಮ market ಮ್ಯಾಗ ಎಸ್ ಆ್ಯಂಡ್ ಪಿ ಗ್ಲೋಬಲ್ ಈ ಕಂಪ್ನಿ ಇದು ರೇಟಿಂಗ್ ಕಂಪ್ನಿ ಪಾಸಿಟಿವ್ ಐತಂತ ನಾವು ಅನ್ಬೋದ. ಅದ ಕಾರಣ ಇನ್ನು ಇವ್ರದ್ದು ವೀಕ್ಷಕರು ಏನು ಸ್ಟ್ಯಾನ್ಸ್ ಇತ್ತ ಬಿ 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 ಮೈನಸ್, ಅದೀಗ ಬಿ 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 ಮಾಡ್ಯಾರ.
ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ವಿಡಿಯೋಗಳ ಹಾಕಿರ್ಕಿಲ್ಲ ಇನ್ನೇ ನಾಲ್ಕೈದು ದಿನ ಆತ, ಯಾಕಂತಂದ್ರೆ ಮನ್ಯಾಗ ಫಂಕ್ಷನ್ ಐತ್ರಿ, ಮದುವೆ ಅದು ನಡೆಯತ್ತಿದ್ದು, ಆದ ಕಾರಣ ಭಾಳ ಬ್ಯುಸಿ ಇದ್ನಿ. ಕಮೆಂಟ್ಗಳದ್ದು ರಿಪ್ಲೈನೂ ಮಾಡೋಕ್ಕಾಗಿರ್ಕಿಲ್ಲ ಐತ. ಬಟ್ ಈಗ ಒಂದು ಎರಡು ಮೂರು ದಿನ ಇನ್ನೂ ಸ್ವಲ್ಪ ನಾ ಬ್ಯುಸಿ ಇದ್ದೇನೆ, ಅಂದ್ರೂ ಇವತ್ತು ಟೈಮ್ ತೆಗೆದು ಈ ಥರ ವಿಡಿಯೋ ಮಾಡಿದ್ನಿ. ಮುಂದೆ ಫ್ರೀ ಆಗೋಣ ಎಲ್ಲ ಕಮೆಂಟ್ಗಳ್ದು, ನಿಮ್ದು ಏನೇನು ಕಮೆಂಟ್ ಇದಾವೆ ಎಲ್ಲ ಕಮೆಂಟ್ಗಳ ಮ್ಯಾಗ ರಿಪ್ಲೈ ಮಾಡ್ತೀನಿ. ಮುಂದೆ ಇದಕ್ಕಿಂತ ಚಲೋ ಚಲೋ ವಿಡಿಯೋಗಳು ಬರ್ತಿರ್ತಾವ, ಅದ ಕಾರಣ ಕಮೆಂಟ್ ಮಾಡಿರ್ಕಾದ್ರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಯಾವ ಟಾಪಿಕ್ ಮ್ಯಾಗ ವಿಡಿಯೋ ಬೇಕಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.